ಎಲ್ಲರಿಗೂ ನಮಸ್ಕಾರ, ಶ್ರೇಷ್ಠ ಫ್ಯಾಮಿಲಿ ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಮಲ್ಲಿಗೆಯ ಗಿಡದಲ್ಲಿ ಬರುವಂತಹ ಹುಳದ ಸಮಸ್ಯೆ, ವೈಟ್ ಫ್ಲೈಸ್ ಸಮಸ್ಯೆ, ಹಾಗೆಯೇ ಎಲೆ ಮುರುಟು ಕಟ್ಟುವಿಕೆ, ಇಂತಹ ಬೇರೆ ಬೇರೆ ರೀತಿಯ ಸಮಸ್ಯೆಗಳಿಗೆ ಇವತ್ತು ನಾನು ಒಂದೇ ಪರಿಹಾರವನ್ನು ಹೇಳ್ತೇನೆ. ಸುಮಾರು ವಿಡಿಯೋದಲ್ಲಿ ಇದರ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೆ. ಆದರೆ ಹೊಸ ಹೊಸ ಸಬ್ಸ್ಕ್ರೈಬರ್, ಮೇಡಮ್ ನಮ್ಮ ಗಿಡದಲ್ಲಿ ಜಾಸ್ತಿ ವೈಟ್ ಫ್ಲೈಸ್ ಇದೆ, ನಾವೇನು ಮಾಡಬೇಕು, ಹುಳಕ್ಕೆ ಯಾವ ಸ್ಪ್ರೇ ಹಾಕಬೇಕು ಅಂತ ಕೇಳ್ತಾರೆ. ಸೊ ಎಲ್ರಿಗೂ ಉಪಯೋಗ ಆಗಲಿ ಅಂತ ಹೇಳಿ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಇಲ್ಲಿ ನಾನು ಫೇಗಸಸ್ಸನ್ನು ತಗೊಂಡಿದ್ದೇನೆ. ಫೇಗಸಸ್ಸನ್ನು ಗಿಡಗಳಿಗೆ ಯಾವ ರೀತಿ ಹಾಕ್ತೇವೆ ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ಯಾಕಂತ ಹೇಳಿದರೆ ಒಟ್ಟಾರೆಯಾಗಿ ಹಾಕಿದರೆ ನಮಗೆ ಅಷ್ಟು ಒಳ್ಳೆಯ ರಿಸಲ್ಟ್ ಸಿಗುವುದಿಲ್ಲ. ಹಾಗೆಯೇ ಎಷ್ಟು ಕ್ವಾಂಟಿಟಿಯಲ್ಲಿ ಹಾಕಬೇಕು ಅನ್ನೋದು ಕೂಡ ತುಂಬಾ ಇಂಪಾರ್ಟೆಂಟ್. ನಾನಿಲ್ಲಿ ಸರಿಸುಮಾರು 30 ಲೀಟರ್ ನೀರನ್ನು ತಗೊಂಡಿದ್ದೇನೆ. ನನ್ನ ಹತ್ರ 30 ಲೀಟರ್ ತುಂಬುವಷ್ಟು ದೊಡ್ಡ ಬಕೆಟ್ ಇಲ್ಲ, ಅಂದರೆ ದೊಡ್ಡ ದೊಡ್ಡದು ಬ್ಯಾರಲ್ ಉಂಟು, ಅದರಲ್ಲಿ ಎಲ್ಲ ನಾನು ಜೀವಾಮೃತ ಮಾಡಿ ಅದರಲ್ಲಿ ರೆಡಿ ಮಾಡಿ ಇಟ್ಟಿದ್ದೇನೆ. ಹಾಗಾಗಿ ನಾನು ಇರುವಂತಹ ಎರಡು ಸಣ್ಣ ಸಣ್ಣ ಬಕೆಟಲ್ಲಿ 30 ಲೀಟರ್ ನೀರನ್ನು ತಗೊಂಡು ಅದನ್ನು ಈಕ್ವಲ್ ಆಗಿ ಮೆಡಿಸಿನನ್ನು ಎರಡು ಬಕೆಟ್ಗೂ ಹಾಕ್ತಾ ಇದ್ದೇನೆ. ಈ ರೀತಿ ಕೂಡ ನಾವು ಮಾಡಬಹುದು. ಯಾಕಂತ ಹೇಳಿದರೆ ಮಲ್ಲಿಗೆ ಗಿಡಗಳಿಗೆ ನಾವು ಜಾಸ್ತಿ ಇನ್ವೆಸ್ಟ್ ಮಾಡೋದು ಬೇಡ ಸ್ನೇಹಿತರೆ. ಯಾಕಂತ ಹೇಳಿದರೆ ಮಲ್ಲಿಗೆ ಕೃಷಿಯಲ್ಲಿ ಯಾವಾಗ ಮಾರ್ಕೆಟಿಂಗ್ ಹೈ ಆಗುತ್ತೆ, ಯಾವಾಗ ಕೆಳಗೆ ಬೀಳುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದೆಲ್ಲ ನಮಗೆ ಮತ್ತೆ ನಮ್ಮ ಮನೆ ಕೆಲಸಕ್ಕೆಲ್ಲ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ ಈ ಬಕೆಟ್ಗಳು. ಯಾಕಂತ ಹೇಳಿದರೆ ಇದೆಲ್ಲ ಕೆಮಿಕಲ್. ಹಾಗಾಗಿ ನಿಮ್ಮ ಮನೆಯಲ್ಲಿ ಇರುವಂತಹ ಹಳತ್ತು ಬಕೆಟ್ ಇರುತ್ತೆ ನೋಡಿ, ಸಣ್ಣ ಸಣ್ಣದಾದರೂ ಪರವಾಗಿಲ್ಲ, ಒಂದು 2-3 ಬಕೆಟನ್ನು ಒಟ್ಟಿಗೆ ಜೋಡಿಸಿ ಅಂದಾಜೊಂದು ನಿಮ್ಮ ಅಂದಾಜು ಲೆಕ್ಕದಲ್ಲಿ 30 ಲೀಟರ್ ನೀರನ್ನು ಹಾಕಿ ಈ ರೀತಿಯಾಗಿ ಮಾಡಿ. ನಾನು ಈ ವಿಡಿಯೋದಲ್ಲಿ ಇದನ್ನು ಯಾಕೆ ಡಿಟೈಲಾಗಿ ತೋರಿಸ್ತೇನೆ ಅಂತ ಹೇಳಿದರೆ, ಯೂಸ್ ಆಗಲಿ, ಯಾರಿಗಾದರೂ ಒಬ್ಬರಿಗೆ ಯೂಸ್ ಆಗಲಿ, ಇದು ಒಂದು ಒಳ್ಳೆಯ ಮೆಥಡ್ ಅಂತ ಹೇಳಿ ನಾನು ವಿಡಿಯೋ ಮಾಡಿ ನಿಮಗೆ ತಿಳಿಸ್ತಾ ಇದ್ದೇನೆ. ಅಂದರೆ ಒಂದು ಬಕೆಟಲ್ಲಿ ನಾನು ಕಂಪ್ಲೀಟಾಗಿ ನೀರು ಮತ್ತು ಆ ಪೌಡರನ್ನು ಹಾಕಿದ್ದೆ. ಅದನ್ನು ಚೆನ್ನಾಗಿ ಕಲಡಿಸಿದ ನಂತರ ಇಲ್ಲಿ ಬೇರೆ ಸಪ್ರೇಟಾಗಿದ್ದಂತಹ ನೀರಿನ ಜೊತೆ ಈ ಮೆಡಿಸಿನನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಅದಕ್ಕೋಸ್ಕರ ನಾನು ಆ ಬಕೆಟಿಂದ ಈ ಬಕೆಟಿಗೆ, ಈ ಬಕೆಟಿಂದ ಆ ಬಕೆಟ್ಗೆ ಹಾಕ್ತಾ ಇದ್ದೇನೆ. ಏನಂತ ಹೇಳಿದರೆ ಈ ಮೆಡಿಸಿನ್ ಈಕ್ವಲ್ ಆಗಿ ಆಗಬೇಕು, ಒಂದೇ ರೀತಿ ಎರಡು ಬಕೆಟಲ್ಲೂ ಒಂದೇ ರೀತಿಯಾದಂತಹ ನೀರು, ಒಂದೇ ರೀತಿಯಾಗಿ ಮೆಡಿಸಿನ್ ಇರಬೇಕು. ಅದಕ್ಕೋಸ್ಕರ ಸ್ನೇಹಿತರೆ ಈ ರೀತಿಯಾಗಿ ಮಾಡ್ತಾ ಇದ್ದೇನೆ. ಇಷ್ಟೆಲ್ಲ ಮಾಡಿದ ನಂತರ ನಾನು ನನ್ನ ಇಲ್ಲಿ ಸ್ಪ್ರೇ ಬಾಟ್ಲು, ಇದು ನಂದು ಆ್ಯಕ್ಚುಲಿ ಚಾರ್ಜರ್ ಸ್ಪ್ರೇ ಬಾಟ್ಲು. ತುಂಬ ಜನ ಇದರ ರಿವ್ಯೂ ಕೇಳ್ತಾ ಇದ್ದರೆ ಸ್ನೇಹಿತರೆ, ನಾನು ಮಾಡ್ತೇನೆ ಮಾಡ್ತೇನೆ ಅಂತ ಹೇಳಿದ್ದೆ. ಬಟ್ ನನಗೆ ಮಾಡಲಿಕ್ಕೆ ಸಮಯನೂ ಸಿಗ್ತಾ ಇಲ್ಲ, ಒಂದೊಂದು ಬಾರಿ ನೆನಪು ಆಗ್ತಾ ಇಲ್ಲ ಫ್ರೀ ಇರುವಾಗ. ಖಂಡಿತವಾಗಿ ನಾನು ಮುಂಬರುವ ದಿನಗಳಲ್ಲಿ ನೆಕ್ಸ್ಟ್ ವೀಕ್ ತಿಳಿಸ್ತೇನೆ ಸ್ನೇಹಿತರೆ ನಿಮಗೆ. ಇದರ ಪ್ಯಾಕೆಟನ್ನು ನಾನು ಬಿಸಾಡಿದ್ದೇನೆ. ಕೇವಲ ಈ ನಾನು ಏನು ಸ್ಪ್ರೇ ಬಾಟ್ಲನ್ನು ಮಾತ್ರ ಇಟ್ಕೊಂಡಿದ್ದೇನೆ. ನಾನು ಆಗ ಹೇಳಿದಾಗೇ ನೆಕ್ಸ್ಟ್ ವೀಕ್ ನಿಮಗೆ ತಿಳಿಸ್ತೇನೆ. ಹಾಗೆಯೇ ಸ್ನೇಹಿತರೆ, ಇಲ್ಲಿ ನೋಡಿ, ಅದರಲ್ಲಿ ನೆಟ್ ಥರ ಇಟ್ಟಿದ್ದಾರೆ. ಅಂದರೆ ನೀರಿನಲ್ಲಿ ಏನಾದರೂ ಕಸ ಕಡ್ಡಿದರೆ ಆ ಮೇಲ್ಭಾಗದಲ್ಲಿ ನಿಲ್ತದೆ, ಮೆಡಿಸಿನ್ ಮಾತ್ರ ಆ ಸ್ಪ್ರೇ ಬಾಟಲ್ಲಿ ತುಂಬ್ತದೆ. ಆ ಎಲ್ಲ ಮೆಡಿಸಿನ್ ಹಾಕಿದ ನಂತರ ನಾವು ಬಾಯಿ ಮುಚ್ಚಳವನ್ನು ಟೈಟಾಗಿ ಇಟ್ಟು ಸ್ಪ್ರೇ ಹಾಕೋದು. ಹಾಗಿದ್ರೆ ಇವಾಗ ಹೇಗೆ ಸ್ಪ್ರೇ ಹಾಕ್ತೇವೆ ಅನ್ನೋದು ಕೂಡ ಇಂಪಾರ್ಟೆಂಟ್, ಹಾಗೆಯೇ ಯಾವ ಟೈಮಿಂಗಿಗೆ ಹಾಕ್ತೇವೆ ಅನ್ನೋದು ಕೂಡ ತುಂಬ ಇಂಪಾರ್ಟೆಂಟ್ ಸ್ನೇಹಿತರೆ. ಫಸ್ಟಾಗಿ ನಾನು ಯಾವ ಟೈಮಿಂಗಿಗೆ ಸ್ಪ್ರೇ ಹಾಕಬೇಕು ಅಂತ ಹೇಳ್ತೇನೆ. ಒಂದು ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯ ಒಳಗೆ ನೀವು ಸ್ಪ್ರೇ ಮಾಡಿರಬೇಕು. ಮತ್ತು ನಂತರ ನೀವು ಸ್ಪ್ರೇ ಮಾಡಿದರೆ, ಅಂದರೆ ಅರೌಂಡ್ 3 ಗಂಟೆಯ ನಂತರ ನೀವು ಸ್ಪ್ರೇ ಮಾಡಿದರೆ ಅಷ್ಟು ಬಿಸಿಲು ಇರುವುದಿಲ್ಲ, ಆಗ ನಿಮಗೆ ಅಷ್ಟೊಂದು ಒಳ್ಳೆಯ ರಿಸಲ್ಟ್ ಸಿಗುವುದಿಲ್ಲ. ಹಾಗಾಗಿ 3 ಗಂಟೆಯ ನಂತರ ನೀವು ಸ್ಪ್ರೇ ಮಾಡೋದು ಬೇಡ ಸ್ನೇಹಿತರೆ. ನನ್ನ ಪ್ರಕಾರ ನಾನು ಇದೇ ಮೆಥಡನ್ನು ಫಾಲೋ ಮಾಡೋದು. ಯಾಕಂತ ಹೇಳಿದರೆ ಹುಳಗಳು ಆಗಿರ್ಬೋದು, ವೈಟ್ ಫ್ಲೈಸ್ ಆಗಿರ್ಬೋದು ಗಿಡಗಳಲ್ಲಿ ಇರ್ತದೆ. ಆ ಹುಳಗಳಂತೂ ನಮ್ಮ ಗಿಡದ ಎಲೆಗಳಲ್ಲಿ ಎಲ್ಲ ಎಲೆಗಳನ್ನು ತಿಂದು ಬಿಡುತ್ತೆ. ಆದರೆ ಈ ಮಧ್ಯಾಹ್ನ ಬಿಸಿಲಿಗೆ ನಾವು ಸ್ಪ್ರೇ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದರೆ, ಅದು ಒಂದು ಕಡೆ ಕೆಮಿಕಲ್ ಸ್ಟ್ರಾಂಗ್ ಇರುತ್ತೆ. ಫೇಗಸಸ್ ಅನ್ನುವಂಥದ್ದು ತುಂಬ ಸ್ಟ್ರಾಂಗ್ ಇದೆ ಸ್ನೇಹಿತರೆ. ಅದು ಬಿಸಿಲಿಗೆ ಸ್ಪ್ರೇ ಮಾಡಿದಾಗ ಬಿಸಿಲಿನ ತಾಪ ಹಾಗೆಯೇ ಈ ಸ್ಪ್ರೇಯನ್ನು ಎರಡನ್ನ ಮೆಡಿಸಿನನ್ನು ಅವುಗಳಿಗೆ ತಡ್ಕೊಳ್ಳಿಕ್ಕೆ ಆಗೋದಿಲ್ಲ. ಆಗ ಏನಾಗುತ್ತೆ ಅಂತ ಹೇಳಿದರೆ ಪ್ರಜ್ಞೆ ತಪ್ಪು ಅಥವಾ ಪ್ರಜ್ಞೆ ತಪ್ತದೆ. ಹಾಗೆಯೇ ಆ ಗಿಡದಲ್ಲಿ ಆ ಹುಳಗಳು ಸಾಯ್ತದೆ. ಹಾಗಾಗಿ ಇದೊಂದು ಒಳ್ಳೆಯ ಟಿಪ್ಸ್ ಅಂತ ಹೇಳಬಹುದು. ಬಿಸಿಲಿಗೆ ಸ್ಪ್ರೇ ಮಾಡಿ, ಫೇಗಸಸ್ ಏನಾಗೋದಿಲ್ಲ. ಬಿಸಿಲಿಗೆ ಸ್ಪ್ರೇ ಮಾಡಿದರೆ ಗಿಡ ಹಾಳಾಗ್ತದೆ ಅಂತ ಹೇಳ್ತಾರೆ ಅಂತ ಕೆಲವರೆಲ್ಲ ಹೇಳ್ತಾರೆ. ಏನಾಗೋದಿಲ್ಲ ಸ್ನೇಹಿತರೆ, ಯಾವುದೇ ರೀತಿಯಲ್ಲಿಯೂ ಕೂಡ ಗಿಡಗಳು ಡ್ಯಾಮೇಜ್ ಆಗೋದಿಲ್ಲ. ಅರೌಂಡ್ ನಾನೊಂದು 2-2.5 ವರ್ಷದಿಂದ ಇದೇ ಮೆಥಡನ್ನು ಫಾಲೋ ಮಾಡ್ತಾ ಇದ್ದೇನೆ. ಅಂದರೆ ಬಿಸಿಲಿಗೇ ಸ್ಪ್ರೇಯನ್ನು ಹಾಕ್ತಾ ಇದ್ದೇನೆ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕಿದೆ. ಹಾಗಾಗಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಹಾಗೆಯೇ ಇನ್ನೊಂದೇನಂತ ಹೇಳಿದರೆ, ಯಾವ ರೀತಿ ಸ್ಪ್ರೇ ಮಾಡಬೇಕು, ನಾನು ಯಾವ ರೀತಿ ಸ್ಪ್ರೇ ಮಾಡಬೇಕು ಅಂತ ಕೂಡ ಇದೇ ವಿಡಿಯೋದಲ್ಲಿ ನಿಮಗೆ ತಿಳಿಸಿದೆ. ಆಗ ಫಸ್ಟ್ ನಾವು ಮೇಲ್ಭಾಗಕ್ಕೆ ಸ್ಪ್ರೇ ಮಾಡಬೇಕು. ಸ್ಪ್ರೇ ಮಾಡಿದ ನಂತರ ಗಿಡದ ಎಲೆಯ ಅಡಿಭಾಗಕ್ಕೆ ನಾವು ಸ್ಪ್ರೇ ಮಾಡಬೇಕು. ಗಿಡದ ಎಲೆಯಲ್ಲಿ ಹನಿ ಹನಿ ಬೀಳಬೇಕು ಸ್ನೇಹಿತರೆ, ಅಷ್ಟು ನಾವು ಸ್ಪ್ರೇಯನ್ನು ಹಾಕಬೇಕು. ಆಗಲೇ ನಮಗೆ ಒಳ್ಳೆ ರಿಸಲ್ಟ್ ಸಿಗುವುದು ಸ್ನೇಹಿತರೆ. ಆಯಿತು, ನಾವು ಸ್ಪ್ರೇ ಹಾಕಿದ್ವಿ. ಬೆಳಗ್ಗೆ 9 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆ ಒಳಗೆ ಸ್ಪ್ರೇ ಹಾಕಿ ಆಯಿತು. ಇಷ್ಟೆಲ್ಲ ನೀವು 2 ಮೆಥಡನ್ನು ಫಾಲೋ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ನೀವೇನು ಮಾಡಬೇಕು, ಆ ದಿನ ಗಿಡಗಳಿಗೆ ನೀರು ಹಾಕ್ಬೋದಾ? ಹಾಕಬಾರ್ದು ಸ್ನೇಹಿತರೆ. ನೀವು ಮೆಡಿಸಿನ್ ಹಾಕೋದಕ್ಕಿಂತ ಮೊದಲು ನಿಮ್ಮ ಗಿಡಗಳಿಗೆ ನೀರನ್ನು ಹಾಕಿರಬೇಕು. ಆದರೆ ನೀವು ಈ ಸ್ಪ್ರೇಯನ್ನು ಗಿಡಗಳಿಗೆ ಹಾಕುವಾಗ ನೀರಿನ ಮಾಯಿಶ್ಚರ್, ನೀರಿನ ಅಂಶ ಗಿಡದಲ್ಲಿ ಇರಬಾರ್ದು. ಇದೊಂದು ನಿಮ್ಮ ಗಮನದಲ್ಲಿ ಇರಲಿ ಸ್ನೇಹಿತರೆ. ಬುಡ ಒದ್ದೆಯಾಗಿರಬೇಕು, ಆದರೆ ಗಿಡದ ಎಲೆಗಳಲ್ಲಿ ನೀರಿನ ಅಂಶ ಇರಬಾರ್ದು. ಆಗ ನೀವು ಹಾಕಿದಂತಹ ಸ್ಪ್ರೇ ನೀರಿನ ಜೊತೆ ಮಿಕ್ಸ್ ಆಗಿ, ಆ ಎಲೆಯಲ್ಲಿರುವಂತಹ ನೀರೆಲ್ಲ ನೀರಿನ ಜೊತೆ ಮಿಕ್ಸ್ ಆಗಿ ನಿಮಗೆ ಒಳ್ಳೆಯ ರಿಸಲ್ಟ್ ಸಿಗುವುದಿಲ್ಲ. ಹಾಗಾಗಿ ನಾನು ಹೇಳೋದು, ಗಿಡದ ಎಲೆಗಳಲ್ಲಿ ನೀರು ಇರಬಾರ್ದು, ಬುಡ ಮಾಯಿಶ್ಚರ್ ಆಗಿರಬೇಕು ಸ್ನೇಹಿತರೆ. ಹಾಗೆಯೇ ನೀವು ಸ್ಪ್ರೇ ಹಾಕಿದ ದಿನ ಗಿಡಗಳಿಗೆ ನೀರನ್ನು ಹಾಕಬಾರ್ದು, ನೆಕ್ಸ್ಟ್ ಡೇ ಗಿಡಗಳಿಗೆ ನೀರನ್ನು ಹಾಕಬಹುದು. ಹಾಗೆಯೇ ಗಿಡ ಹಾಕಿದ ಸಾರಿ ಸ್ಪ್ರೇ ಹಾಕಿದ ದಿನ ಗಿಡಗಳನ್ನು ಟ್ರಿಮ್ ಮಾಡಬಾರ್ದು, ಎಲೆಗಳನ್ನು ಕಟ್ ಮಾಡಬಾರ್ದು, ಚೂಟಬಾರ್ದು, ಏನನ್ನು ನೀವು ಮಾಡಬಾರ್ದು. ಸ್ಪ್ರೇ ಹಾಕಿ ಹಾಗೇ ನೀವು ಬಿಡಬೇಕು. ಏನೇ ಇದ್ದರೂ ನೀವು ಮತ್ತೆ ನೆಕ್ಸ್ಟ್ ಡೇ ನಿಮ್ಮ ಮಲ್ಲಿಗೆ ಗಿಡದಲ್ಲಿ ಏನೇ ಕೆಲಸ ಇದ್ದರೂ ಅದು ನಿಮ್ಮದು ನೆಕ್ಸ್ಟ್ ಡೇ ಸ್ನೇಹಿತರೆ. ಅಲ್ಲಿವರೆಗೆ ನಿಮ್ಮ ಗಿಡಗಳನ್ನು ಮುಟ್ಟಬಾರ್ದು. ನೀವು ಸ್ಪ್ರೇ ಹಾಕಿದ ದಿನವೇ ಸಾಯಂಕಾಲ ಹೊತ್ತಿಗೆ ಒಮ್ಮೆ ಗಿಡಗಳ ಹತ್ತಿರ ಹೋಗಿ ನೋಡಿ ಸ್ನೇಹಿತರೆ, ಹುಳ ಎಲ್ಲ ಇದ್ದರೆ ಖಂಡಿತ ಹುಳಗಳು ಎಲೆಯ ಅಡಿಭಾಗದಲ್ಲಿ ಒಂದು ಜೋತು ಬಿದ್ದಾಗಿರುತ್ತೆ, ಇಲ್ಲಾಂದರೆ ಅಲ್ಲೇ ಪ್ರಜ್ಞೆ ತಪ್ಪಿದಾಗಿರುತ್ತೆ, ಅಥವಾ ಗಿಡದ ಬುಡದಲ್ಲಿರುತ್ತೆ, ಈ ರೀತಿಯಾಗೆಲ್ಲ ಇರುತ್ತೆ ಸ್ನೇಹಿತರೆ. ನನಗಂತೂ ಕಾಣಲಿಕ್ಕೆ ಸಿಗುತ್ತೆ ಅಪ್ಪ, ಒಳ್ಳೆ ರಿಸಲ್ಟ್ ಬರುತ್ತೆ ಸ್ನೇಹಿತರೆ. ನಿಮ್ಮ ಹತ್ರ ಸ್ವಲ್ಪ ಗಿಡಗಳಿದೆ, ಅರೌಂಡ್ ಒಂದು 25-30 ಗಿಡ ಇದೆ ಅಂದರೆ ನೀವು 20 ಲೀಟರಿಗೆ ಒಂದು ಪ್ಯಾಕೆಟನ್ನು ಹಾಕಿ. ಇಲ್ಲ ಸ್ವಲ್ಪ ಗಿಡಗಳು ಹತ್ರ ಹತ್ರ ನಿಮ್ಮ ಹತ್ರ ಒಂದು 40, 45, 50ರ ಒಳಗೆ ಗಿಡ ಇದೆ ಅಂದಾಗ 30 ಲೀಟರ್ ನೀರಿಗೆ ಒಂದು ಪ್ಯಾಕೆಟ್ ಹಾಕಬಹುದು ಸ್ನೇಹಿತರೆ. ಮ್ಯಾಕ್ಸಿಮಮ್ ಅಂದರೆ 30 ಲೀಟರಿಗೆ ಒಂದು ಪ್ಯಾಕೆಟನ್ನು ಹಾಕಬಹುದು. ಅದು ಇಡೀ ಟ್ಯಾಶು ನಾನು ಏನಾಗ ತೋರಿಸಿದ್ದೆ ನೋಡಿ ಅದು. ಇಲ್ಲ ಮಿನಿಮಮ್ ಅಂದರೆ 20 ಲೀಟರಿಗೆ ಹಾಕ್ಬೋದು. 30 ಲೀಟರ್ಗಿಂತ ಜಾಸ್ತಿ ನೀವು ನೀರು ತಗೊಂಡು ಈ ಮೆಡಿಸಿನನ್ನು ನೀವು ಹಾಕಿದರೆ ಖಂಡಿತ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುವುದಿಲ್ಲ. ನೀವು ಏನೊಂದು ಎಕ್ಸ್ಪೆಕ್ಟೇಷನ್ ಇಟ್ಟಿರ್ತೀರಿ ನೋಡಿ, ಅದು ನಿಮಗೆ ಸಿಗುವುದಿಲ್ಲ. ಹಾಗಾಗಿ 30 ಲೀಟರ್ ನೀರು ಅಥವಾ 20 ಲೀಟರ್ ಮಿನಿಮಮ್ ಮತ್ತು ಮ್ಯಾಕ್ಸಿಮಮ್, ಅದಕ್ಕಿಂತ ಜಾಸ್ತಿ ಆಗಬಾರ್ದು. ಇದೊಂದು ನಿಮ್ಮ ಗಮನದಲ್ಲಿ ಇರಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ ನಾನೊಂದು ವಿಡಿಯೋ ಮಾಡುವಾಗ ಅದರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತಾ ಹೋಗ್ತೇನೆ. ನಾನು ಯಾವುದೇ ವಿಷಯವನ್ನು ಬರೆದಿಟ್ಕೊಂಡಾಗಿರ್ಬೋದು ಅಥವಾ ಇನ್ನೊಬ್ಬರು ಹೇಳಿದ್ದನ್ನು ಹೇಳೋದಾಗಿರ್ಬೋದು, ಇಲ್ಲ, ನಾನು ನನ್ನ ಗಿಡಗಳಿಗೆ ಏನನ್ನು ಹಾಕ್ತೇನೆ, ಏನನ್ನು ಅಳವಡಿಸ್ಕೊಳ್ತೇನೆ ಅದನ್ನು ಹೇಳ್ತಾ ಹೋಗ್ತೇನೆ. ಒಂದೊಂದೇ ನೆನಪಾದಾಗ ಆದಾಗ ನಾನು ನಿಮಗೆ ಹೇಳ್ತಾ ಹೋಗುವಾಗ ನನಗೆ ನೆನಪಾಗುತ್ತೆ, ಅದನ್ನು ನಾನು ನಿಮಗೆ ತಿಳಿಸ್ತಾ ಹೋಗ್ತೇನೆ ಸ್ನೇಹಿತರೆ. ಅದಕ್ಕೋಸ್ಕರ ನಾನು ನಿಮಗೆ ಯಾವಾಗಲೂ ಹೇಳೋದು, ವಿಡಿಯೋವನ್ನು ಕೊನೆಯವರೆಗೆ ನೋಡ್ತಾ ಇರಿ, ಆಗ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗುತ್ತೆ. ನೋಡಿ, ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಲಾಸ್ಟ್ ಟೈಮ್ ನಾನೊಂದು ಜೀವಾಮೃತವಾದ ಒಂದು ವಿಡಿಯೋ ಹಾಕಿದ್ದೆ. ಅಲ್ಲಿ ಕೂಡ ಒಬ್ಬರು ಕೇಳ್ತಾಯಿದ್ರು, ಮೇಡಮ್ ಎಷ್ಟು ಗಂಟೆ ನೆನೆ ಹಾಕಬೇಕು ಅಂತ ಹೇಳಿ. ನಾನು ಅಲ್ಲಿ ವಿಡಿಯೋದಲ್ಲಿ ತಿಳಿಸಿದ್ದೇನೆ, ಆದರೂ ಕೇಳ್ತಾರೆ. ಅಂದರೆ ವಿಡಿಯೋ ನೋಡುವಂತಹ ಪೇಷನ್ಸ್ ಇರೋದಿಲ್ಲ, ಆದರೆ ಅವರಿಗೆ ವಿಷಯ ಬೇಕು, ಇದನ್ನೆಲ್ಲ ಯೂಸ್ ಮಾಡ್ತಾರೆ, ಬಟ್ ಅದರ ಬಗ್ಗೆ ತಿಳ್ಕೊಳ್ಳುವಂತಹ ಆಸಕ್ತಿ ಅವರಿಗೆ ಇರೋದಿಲ್ಲ. ಸ್ನೇಹಿತರೆ, ನಾನು ಒಂದು ಹೇಳೋದು, ಯಾರೇ ಆಗಲಿ, ನೀವೇ ಆಗಲಿ, ನಾನೇ ಆಗಲಿ, ಅಥವಾ ಇನ್ನೊಬ್ಬರೇ ಆಗಲಿ, ಮಲ್ಲಿಗೆ ಕೃಷಿ ಮಾಡಬೇಕು ಅಂತ ಇದ್ದಾಗ ಅದರ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಂಡಾಗಲೇ ನಿಮಗೆ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳಬಹುದು. ಅರೆಬರೆ ವಿಡಿಯೋ ನೋಡಿ ಅದನ್ನು ನಿಮ್ಮ ಗಿಡಗಳಲ್ಲಿ ನೀವು ಪ್ರಯೋಗ ಮಾಡಿ ಅಲ್ಲಿ ಏನೋ ನಿಮ್ಮ ಗಿಡಗಳು ಡ್ಯಾಮೇಜ್ ಆಗೋದು, ಆ ರೀತಿ ಆಗೋದಕ್ಕಿಂತ ನೀವು ಮಾಡೋದೇ ಬೇಡ ಅನ್ನೋದು ನನ್ನ ಅಭಿಪ್ರಾಯ. ನನ್ನ ವಿಡಿಯೋ ಅಂತಲ್ಲ ಸ್ನೇಹಿತರೆ, ನೀವು ಬೇರೆ ಯಾರ ವಿಡಿಯೋ ನೋಡಿ ಮಾಡೋದಾದರೆ ಅರೆಬರೆ ವಿಡಿಯೋ ನೋಡಬೇಡಿ, ಯಾವುದೇ ಯೂಟ್ಯೂಬರ್ಸ್ ಅದಾಗಿರ್ಬೋದು. ಯಾಕಂತ ಹೇಳಿದರೆ ಅವರಲ್ಲಿ ಕಂಪ್ಲೀಟ್ ವಿಷಯವನ್ನು ಹೇಳಿರ್ತಾರೆ, ಆದರೆ ನಿಮಗೆ ಅದು ಗೊತ್ತಾಗೋದಿಲ್ಲ. ಹಾಗಾಗಿ ನಾನು ಯಾರದೇ ವೀಡಿಯೋ ಆಗಿರ್ಬೋದು ಸ್ನೇಹಿತರೆ, ಕಂಪ್ಲೀಟಾಗಿ ನೋಡಿ, ಅದನ್ನು ನೀವು ಏನು ಅದೇ ರೀತಿ ಮಾಡಿ ಗಿಡಗಳಿಗೆ ಹಾಕಿ ಸ್ನೇಹಿತರೆ. ಆಗ ನಿಮಗೆ ಯಾವುದೇ ರೀತಿಯ ಸಮಸ್ಯೆ ಆಗೋದಿಲ್ಲ. ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಈ ಒಂದು ಫೇಗಸಸ್ ಬಗ್ಗೆ ನಾನು ತುಂಬ ವೀಡಿಯೋದಲ್ಲಿ ತಿಳಿಸಿದ್ದೇನೆ, ಹಾಗೆಯೇ 2-3 ಬಾರಿ ನಾನು ವೀಡಿಯೋ ಮಾಡಿ ಕೂಡ ತಿಳಿಸಿದ್ದೇನೆ. ಎಲ್ರಿಗೂ ಒಳ್ಳೆಯದಾಗಲಿ ಸ್ನೇಹಿತರೆ. ನನಗೆ ಫೇಗಸಸ್ ಪರ್ಸ್ನಲ್ ಆಗಿ ತುಂಬಾ ಖುಷಿಯಾದಂತಹ ಒಂದು ಪ್ರಾಡಕ್ಟ್ ಅಂತ ಹೇಳಬಹುದು. ಹಾಗಾಗಿ ನಾನು ನಿಮಗೆ ಪದೇ ಪದೇ ಅದರ ಬಗ್ಗೆ ನಾನು ರಿವ್ಯೂ ಕೊಡ್ತೇನೆ. ಯಾವುದೇ ರೀತಿಯಾದಂತಹ ಪ್ರಮೋಷನ್ ಅಲ್ಲ. ನನಗೆ ನಾನು ಹೇಳಿದ ನಂತರ ತುಂಬ ಜನ ಅದನ್ನು ಯೂಸ್ ಮಾಡಿ ನನಗೆ ಮೇಡಮ್ ತುಂಬ ಚೆನ್ನಾಗಿದೆ ಅಂತ ಹೇಳಿ ನನಗೆ ರಿವ್ಯೂ ಕೊಟ್ಟಿದ್ದಾರೆ. ಆದರೆ ನಿಮಗೆ ನಾನು ಹೇಳೋದು ಇಷ್ಟೇ ಸ್ನೇಹಿತರೆ, ಹಾಕುವುದಕ್ಕಿಂತ ಮೊದಲು ಕಂಪ್ಲೀಟಾಗಿ ವೀಡಿಯೋ ನೋಡಿ, ಅದನ್ನು ಹೇಗೆ ಹಾಕಬೇಕು, ಎಷ್ಟು ಟೈಮಿಂಗಲ್ಲಿ ಹಾಕಬೇಕು, ಯಾವ ಕ್ವಾಂಟಿಟಿಯಲ್ಲಿ ಹಾಕಬೇಕು, ಯಾವ ರೀತಿ ಸ್ಪ್ರೇಯನ್ನು ಹಾಕಬೇಕು ಅಂತ ಹೇಳಿ ಇನ್ ಡಿಟೇಲಾಗಿ ವೀಡಿಯೋದಲ್ಲಿ ತಿಳಿಸಿದೆ. ಒಮ್ಮೆ ನೀವು ಅದನ್ನು ಕಂಪ್ಲೀಟಾಗಿ ನೀವು ಆ ವಿಡಿಯೋವನ್ನು ಕೇಳ್ಕೊಳ್ಳಿ, ನಾನು ಏನು ಹೇಳಿದ್ದೇನೆ ಅಂತ ಹೇಳಿ. ಆಮೇಲೆ ನಿಮ್ಮ ಗಿಡಗಳಿಗೆ ಆ ಸ್ಪ್ರೇಯನ್ನು ಹಾಕಿ ಒಳ್ಳೆ ರಿಸಲ್ಟ್ ನಿಮಗೂ ಸಿಗಲಿ ಸ್ನೇಹಿತರೆ. ಯಾಕಂತ ಹೇಳಿದರೆ ವೈಟ್ ಫ್ಲೈಸ್ ಅನ್ನುವಂಥ ಒಂದು ಏನು ಹೇಳ್ತಾರೆ, ಮಲ್ಲಿಗೆ ಗಿಡಗಳಿಗೊಂದು ದೊಡ್ಡ ರೋಗ ಅಂತ ಹೇಳ್ಬೋದು. ಅದು ಬಂದರೆ ನಮ್ಮ ಗಿಡದ ಇಳುವರಿ ತುಂಬ ಕುಂಠಿತ ಆಗುತ್ತೆ. ಅದಕ್ಕೋಸ್ಕರ ನಾನು ಹೇಳಿದ್ದು ಏನು, ಗಿಡಗಳಿಗೆ ಈ ಫೇಗಸಸ್ಸನ್ನು ಹಾಕಿ ನಿಮ್ಮ ಗಿಡಗಳನ್ನು ಹುಳ, ವೈಟ್ ಫ್ಲೈಸ್, ಎಲೆ ಮುರುಟು ಕಟ್ಟುವುದಕ್ಕೆ, ಮುರುಟು ಕಟ್ಟುತ್ತೆ ನೋಡಿ, ಅದರಿಂದೆಲ್ಲ ನಿಮ್ಮ ಗಿಡಗಳನ್ನು ಒಂದು ಏನು ಸೇವ್ ಮಾಡ್ಕೊಳ್ಳಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ.